ಏನೆಲ್ಲ ಆಗಿದೆ ಅನ್ನುವಂತಹ ಆರೋಪಗಳಿದೆ ಆ ಯಾವ ವಿಚಾರಗಳು ನ್ಯಾಯ ಸಿಗೋದಿಲ್ಲ ಅನ್ನುವಂತ ಸಂದರ್ಭದಲ್ಲಿ ಬಹುತೇಕವಾಗಿ ಎಲ್ಲರೂ ನಿರಾಶರಾಗಿದ್ದಂತಹ ಸಂದರ್ಭದಲ್ಲಿ ಒಂದು ಇಪ್ಪತ್ತು ದಿವಸಗಳ ಹಿಂದೆ ಅಥವಾ ಮೂವತ್ತು ದಿವಸಗಳ ಹಿಂದೆ ಆದಂತಹ ಕೆಲವು ಘಟನೆಗಳು ಇವತ್ತು ಸೌಜನ್ಯ ವಿಚಾರಕ್ಕೆ ಮಾತ್ರವಲ್ಲ ಇನ್ನು ಹಲವಾರು ಬೇರೆ ಬೇರೆ ರೀತಿಯ ವಿಚಾರಗಳಿಗೂ ಆ ಭಾಗದಲ್ಲಿ ಆಗಿರುವಂತಹ ದುಷ್ಕೃತಿಗಳಿಗೆ ಯಾವುದಾದ್ರೂ ಒಂದು ರೀತಿಯಲ್ಲಿ ಕ್ಲೋಷರ್ ನ್ಯಾಯ ಸಿಗುವಂತಹ ಒಂದು ಸಾಧ್ಯತೆ ಸೃಷ್ಟಿಯಾಗಿದೆ ಅನ್ನೋದನ್ನ ನಾವು ಈ ಸಂದರ್ಭದಲ್ಲಿ ನೆನಪಿಸ್ಕೊಳ್ಬೇಕು ಬಹಳ ಜನ ಆಗಲೇ ಜನವಾದಿ ಗೌರಮ್ಮ ಅವರು ಹೇಳಿದಾಗೆ ಎರಡ್ ಸಾವಿರದ ಹನ್ನೆರಡರಿಂದಾನೆ ಸೌಜನ್ಯ ವಿಚಾರವಾಗಿ ಅದಕ್ಕಿಂತ ಮೊದಲು ಪದ್ಮಲತಾ ಸೇರಿದಂತೆ ಬೇರೆ ಬೇರೆ ಹೋರಾಟಗಳು ನಡೆದಿತ್ತು ಸೌಜನ್ಯ ವಿಚಾರವಾಗಿನೇ ದೊಡ್ಡ ಹೋರಾಟಗಳನ್ನು ಆ ಭಾಗದಲ್ಲಿ ಬೇರೆ ಬೇರೆ ಕಡೆಗಳಲ್ಲಿ ಜನವಾದಿ ಸಂಘಟನೆಯವರು ಸೇರಿದಂತೆ ಹಲವಾರು ಸಂಘಟನೆಗಳು ಮಾಡಿದ್ರು ಅದಾದ ನಂತರ ಆವತ್ತಿನ ಸಂದರ್ಭದಲ್ಲಿ ಒತ್ತಡ ಬಂದು ಸಿಬಿಐ ತನಿಖೆ ಆಯಿತು ಸಿಬಿಐ ತನಿಖೆಯಾಗಿ ಸಿಬಿಐ ತನಿಖೆಯಲ್ಲಿ ಯಾರೋ ಒಬ್ಬ ಆರೋಪಿ ಅಂತ ಆದ್ರೆ ಆರೋಪಿ ನಿರಪರಾಧಿ ಅಂತ ಎರಡು ಸಾವಿರದ ಇಪ್ಪತ್ಮೂರರಲ್ಲಿ ಆದೇಶ ಬಂತು ಆತ ಮಾಡಿಲ್ಲ ಅಂತ ಹಾಗಾದ್ರೆ ಮಾಡಿದವರು ಯಾರು ಎರಡು ಸಾವಿರದ ಇಪ್ಪತ್ಮೂರು ಜುಲೈ ಮತ್ತು ಆಗಸ್ಟ್ ಅಲ್ಲಿ ಬಹುಶಃ ಅವರು ನಿಮ್ಮ ಹೆಸರು ಮಾಡಿಸಬೇಕಾಗಿತ್ತು ಜಗದೀಶು ಅವರು ಹೇಳಿದಾಗ ಹಲವಾರು ಜನ ಆ ಸಂದರ್ಭದಲ್ಲಿ ಅದು ಸೋಷಿಯಲ್ ಮೀಡಿಯಾದಲ್ಲೇ ಶುರುವಾಗಿದ್ದು ಯಾರು ಹಾಗಾದ್ರೆ ಅಂತ ಆ ಸಂದರ್ಭದಲ್ಲಿ ನಾವು ಸಹ ಕರ್ನಾಟಕ ರಾಷ್ಟ ಸಮಿತಿ ಪಕ್ಷದ ವತಿಯಿಂದ ನಾವು ಮುನ್ನೂರ ಐವತ್ತು ಕಿಲೋಮೀಟರ್ಗಳ ಹದಿನಾಲ್ಕು ದಿನಗಳ ಪಾದಯಾತ್ರೆಯನ್ನ ಬೆಳ್ತಂಗಡಿಯಿಂದ ಆರಂಭಿಸಿ ಧರ್ಮಸ್ಥಳಕ್ಕೆ ಬಂದು ವೀರೇಂದ್ರ ಹೆಗಡೆ ಅವರು ರಾಜ್ಯಸಭಾ ಸದಸ್ಯರು ಅವರನ್ನು ಭೇಟಿ ಮಾಡಿ ಅವತ್ತು ಸೌಜನ್ಯ ಅವರ ಮನೆಯಲ್ಲೇ ಉಳಿದು ನಾವು ಹದಿನಾಲ್ಕು ದಿನಗಳ ಪಾದಯಾತ್ರೆ ಮುಗಿಸ್ಕೊಂಡು ಬೆಂಗಳೂರು ಬಂದ್ವಿ ನೂರಾರು ಜನ ಪಾದಯಾತ್ರೆಯಲ್ಲಿ ಭಾಗವಹಿಸಿದ್ರು ಸಾವಿರಕ್ಕಿಂತ ಹೆಚ್ಚು ಜನ ಬೆಂಗಳೂರಿನಲ್ಲಿ ಸೆಪ್ಟೆಂಬರ್ ಏನು ನಮ್ಮ ಸಮಾರೋಪ ಇತ್ತು ಆವತ್ತು ಆ ಸಮಾರೋಪಕ್ಕೂ ಬಂದಿದ್ರು ಆ ಸಂದರ್ಭದಲ್ಲಿ ನಾವು ಮುಖ್ಯಮಂತ್ರಿಗಳಿಗೂ ಒಂದಷ್ಟು ಪತ್ರ ಕೊಟ್ವಿ ವೀರೇಂದ್ರ ಹೆಗಡೆ ಅವರಿಗೆ ಮತ್ತೆ ಮುಖ್ಯಮಂತ್ರಿಗಳಿಗೆ ನಾನು ಕೆಲವೊಂದು ಸಂದರ್ಭದಲ್ಲಿ ಯೋಚನೆ ಮಾಡ್ತಿದ್ದೀನಿ ಧರ್ಮಸ್ಥಳಕ್ಕೆ ಬಹುಶಃ ಯಾರು ಹೋಗಿದಾರೋ ಇಲ್ಲಿ ಬಿಟ್ಟಿದಾರೋ ಗೊತ್ತಿಲ್ಲ ನಾನಂತೂ ನಾಲ್ಕು ಐದಾರು ಸಲ ಹೋಗಿದ್ದೀನಿ ಮುಡಿ ಕೊಟ್ಟಿದ್ದೀನಿ ಹುಂಡಿಗೂ ದುಡ್ಡು ಹಾಕಿದ್ದೀನಿ ಯಾರು ಹೋಗಿಲ್ಲ ಅಂದ್ರೆ ಬಹುತೇಕ ಮನೆಗಳಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಇರೋರು ಒಬ್ಬರು ಹೋಗೇ ಹೋಗಿರ್ತಾರೆ ಶ್ರದ್ಧಾ ಕೇಂದ್ರ ಅಂತ ಜನ ನಂಬಿದ್ದಾರೆ ಆದ್ರೆ ಅಲ್ಲಿ ಏನಿದೆ ಅನ್ನೋದು ಬೇರೆನೇ ವಿಚಾರ ಆದರೆ ನಾವು ಅದನ್ನ ಗಮನಿಸಿಕೊಂಡು ಶ್ರದ್ಧಾ ಅದೊಂದು ಕೇಂದ್ರ ಜೊತೆಗೆ ಇವರು ಹೆಗಡೆ ರಾಜ್ಯಸಭಾ ಎಂಪಿ ಅಂತ ಹೇಳಿ ನಾವೊಂದು ಏಳು ಅಂಶಗಳ ಅವರು ಒಬ್ಬ ರಾಜ್ಯಸಭಾ ಸದಸ್ಯರಾಗಿ ಯಾವ ಜವಾಬ್ದಾರಿಯನ್ನ ನಡ್ಕೊಳ್ಬೇಕು ಅಂತ ನೇರವಾಗಿ ಅವ್ರು ನೆನಪಿಸುವಂತ ಕೆಲಸ ಮಾಡಿದ್ವಿ ನಮ್ಮ ಒಂದು ಪಕ್ಷದ ನಿಯೋಗ ನಮ್ಮ ಎಸ್ ಎಚ್ ಲಿಂಗೇಗೌಡ ಉಪಾಧ್ಯಕ್ಷರಾಗಿದ್ದರು ಅವರ ನೇತೃತ್ವದಲ್ಲಿ ಅವ್ರ ಇತ್ತೀಚೆಗೆ ಅಪಘಾತದಲ್ಲಿ ಅವರ ನೇತೃತ್ವದಲ್ಲಿ ಐದು ಜನರ ನಿಯೋಗ ಬಹುಶಃ ನೇರವಾಗಿ ಈ ವಿಚಾರದಲ್ಲಿ ಇಲ್ಲಿ ತನಕ ವೀರೇಂದ್ರ ಹೆಗಡೆಯವರನ್ನ ಮಾತಾಡುವವರೇ ಇಲ್ಲ ನಾವು ನಮ್ಮ ಪಕ್ಷದಿಂದ ಐದು ಜನರ ನಿಯೋಗ ಹೋಯಿತು ಆ ಪಾದಯಾತ್ರೆ ಸಂದರ್ಭದಲ್ಲಿ ನಾನು ಮೌನವರ್ಹ ಇದ್ದಲ್ಲಿ ಮೌನವೃತಲ್ಲಿ ಹಾಗಾಗಿ ನಾನು ಹೋಗ್ಲಿಲ್ಲ ನಾವು ಕೊಟ್ವಿ ಬಹಳ ಮುಖ್ಯವಾಗಿ ವೀರೇಂದ್ರ ಹೆಗಡೆಯವರು ಇದ್ರ ಬಗ್ಗೆ ಯಾಕೆ ಗಮನ ಹರಿಸ್ಬೇಕು ಇಸ್ ಎಸ್ ಅವರ್ಸೆಂಟೇಟಿವ್ ವಿಶೇಷವಾಗಿ ರಾಜ್ಯಸಭಾ ಎಂಪಿ ಅದು ರಾಜ್ಯಸಭೆಯಲ್ಲೂ ಚರ್ಚೆ ಬರುವಂತ ಅಂಶಗಳು ಅದರಲ್ಲಿದ್ದು ಒಂದು ಮುಖ್ಯವಾದ ವಿಚಾರ ಎರಡು ವಿಚಾರಗಳು ಹೇಳಬೇಕು ಅಂದ್ರೆ ನಮ್ಮ ರಾಜ್ಯದಲ್ಲಿ ಪ್ರತಿ ವರ್ಷ ಸರಾಸರಿಯಾಗಿ ಹದಿನೈದು ಸಾವಿರಕ್ಕಿಂತ ಹೆಚ್ಚು ಹೆಣ್ಣು ಮಕ್ಕಳು ವೇಷವಾಟಿಕೆಗೆ ಇದ್ದಾರೆ ಹ್ಯೂಮನ್ ಟ್ರಾಫಿಕ್ಕಿಂಗ್ ಆಗ್ತಾ ಇದೆ ಎರಡು ಸಾವಿರದ ಇಪ್ಪತ್ ಮೂರರಲ್ಲಿ ನಮಗೆ ಸಿಕ್ಕಂತ ಮಾಹಿತಿ ಪ್ರಕಾರ ಅದರ ಹಿಂದಿನ ಮೂರು ವರ್ಷಗಳಲ್ಲಿ ನಲವತ್ತು ಸಾವಿರಕ್ಕಿಂತ ಹೆಚ್ಚು ಹೆಣ್ಣು ಮಕ್ಕಳು ನಮ್ಮ ರಾಜ್ಯದಲ್ಲಿ ವರದಿಯಾಗಿದೆ ಅದೇ ರೀತಿಯಲ್ಲಿ ನಮ್ಮ ರಾಜ್ಯದಲ್ಲಿ ನಮ್ಮ ಬಹಳ ದೊಡ್ಡ ನ್ಯಾಯಾಂಗ ಕಾರ್ಯಾಂಗ ಪೊಲೀಸ್ ಎಲ್ಲ ಇರುವಂತಹ ನಮ್ಮ ಏನು ಈ ಪವಿತ್ರ ಭೂಮಿಯಲ್ಲಿ ಕೇವಲ ಒಂದು ಪಾಯಿಂಟ್ ಒಂದು ಎಂಟು ಒನ್ ಪಾಯಿಂಟ್ ಒನ್ ಏಟ್ ಪರ್ಸೆಂಟ್ ಪ್ರಕರಣಗಳಲ್ಲಿ ಮಾತ್ರ ಅತ್ಯಾಚಾರ ಪ್ರಕರಣಗಳಲ್ಲಿ ಈ ಒಂದು ಶಿಕ್ಷೆ ಆಗ್ತಾ ಇದೆ ಕನ್ವಿಕ್ಷನ್ ರೇಟ್ ದಿಸ್ ಇಸ್ ಅವರ್ ಕನ್ವಿಕ್ಷನ್ ರೇಟ್ ಅಂದ್ರೆ ಸಾವಿರ ಪ್ರಕರಣಗಳು ದಾಖಲಾಗಿದ್ರೆ ಈ ನಮ್ಮ ಇಷ್ಟು ಸಾವಿರ ಪ್ರಕರಣಗಳಲ್ಲಿ ಅತ್ಯಾಚಾರ ಆಗಿದೆ ಅಂದ್ರೆ ಕೋರ್ಟ್ ಅಲ್ಲಿ ಶಿಕ್ಷೆ ಸಿಗ್ತಾ ಇರೋದು ಕೇವಲ ಹನ್ನೊಂದು ಜನಕ್ಕೆ ಕೇವಲ ಹನ್ನೊಂದು ಜನಕ್ಕೆ ಇಂತಹ ದುಸ್ಥಿತಿ ಇದೆ ಹಾಗಾಗಿ ಇವೆಲ್ಲ ಬದಲಾಗಬೇಕು ಇದನ್ನ ನೀವು ಕಾನೂನಾತ್ಮಕ ಪರಿಹಾರಗಳನ್ನ ಹುಡುಕಬೇಕು ಅಂತ ವೀರೇಂದ್ರ ಹೆಗಡೆ ಅವರಿಗೆ ಹೇಳಿದ್ವಿ ಅದೇ ರೀತಿಯಲ್ಲಿ ಮುಖ್ಯಮಂತ್ರಿಗಳಿಗೂ ಆಗಸ್ಟ್ ಎಂಟನೇ ತಾರೀಕು ಹೋಗಿ ನಾವು ಕೊಟ್ಟಾಗ ಈ ಎಲ್ಲ ಅಂಶಗಳು ಇತ್ತು ವಿಶೇಷವಾಗಿ ಸೌಜನ್ಯ ಸುರಕ್ಷ ಮಹಿಳಾ ಸುರಕ್ಷಾ ಆಯೋಗ ಮಾಡಿ ನೀವು ಅಂತ ಹೇಳಿ ನಾವು ಅವ್ರು ಕೊಟ್ವಿ ಎಲ್ಲೆಲ್ಲಿ ಹೆಣ್ಣು ಮಕ್ಕಳ ಮೇಲೆ ಲೈಂಗಿಕ ದೌರ್ಜನ್ಯ ಕಿರುಕುಳ ಆಗುತ್ತಂತಹ ಕಡೆಗಳಲ್ಲಿ ಆಯೋಗ ಆಯೋಗ ಇಂಟರ್ಫಿಯರ್ ಆಗಿ ಕೆಲವೊಂದು ಏನು ಸಿ ಸಿಟಿವಿ ಅಳವಡಿಸೋದು ಇವೆಲ್ಲ ಸೇರಿಸಿದಂತೆ ಮಾಡಬೇಕು ಫಾಸ್ಟ್ ಟ್ರ್ಯಾಕ್ ಕೋರ್ಟ್ ದ್ವಾರಕನಾಥ್ ಅವರು ಹೇಳ್ತಾ ಇದ್ರು ಫಾಸ್ಟ್ ಟ್ರ್ಯಾಕ್ ಕೋರ್ಟ್ ಗಳನ್ನ ಮಾಡಿ ವಿಶೇಷ ಏನು ಅತ್ಯಾಚಾರದ ಪ್ರಕರಣಗಳನ್ನ ವಿಶೇಷ ಪ್ರಕರಣಗಳಾಗಿ ಪರಿಗಣಿಸಿ ಫಾಸ್ಟ್ ಟ್ರ್ಯಾಕ್ ಕೋರ್ಟ್ ಮಾಡಿ ಅಂತ ಕೇಳಿದ್ವಿ ಅದೇ ರೀತಿಯಲ್ಲಿ ವಿಶೇಷ ತನಿಖಾ ತಂಡ ರಚಿಸಬೇಕು ಮತ್ತೆ ಆ ವಿಶೇಷ ತನಿಖಾ ತಂಡ ಅಲ್ಲಿ ಯಾರು ವಿಶೇಷವಾಗಿ ಸೌಜನ್ಯ ಪ್ರಕರಣದಲ್ಲಿ ತನಿಖಾಧಿಕಾರಿಗಳಿದ್ರು ಅವರನ್ನು ಸಹ ಅವರು ತನಿಖೆಗೆ ಒಳಪಡಿಸಬೇಕು ಅನ್ನೋದಿತ್ತು ಇನ್ನೊಂದು ಮುಖ್ಯವಾಗಿ ಹೈಕೋರ್ಟ್ನ ಅಥವಾ ಸುಪ್ರೀಂ ಕೋರ್ಟ್ನ ನಿವೃತ್ತ ನ್ಯಾಯಾಧೀಶರ ನೇತೃತ್ವದಲ್ಲಿ ಈ ಒಟ್ಟಾರೆ ಅಸಹಜ ಪ್ರಕರಣಗಳು ಏನಿದೆ ಆವತ್ತು ಬಂದಿದ್ದ ಮಾಹಿತಿ ಅದರ ಬಗ್ಗೆ ನ್ಯಾಯಾಂಗ ತನಿಖೆ ಆಗಲಿ ಅಂತ ಸಹ ಕೇಳಿದ್ವಿ ನಾವು ಬಹಳ ಸ್ಪಷ್ಟವಾಗಿ ನಿಮ್ಮೆಲ್ಲ ಅದನ್ನು ಓದೋದ್ರೆ ಗೊತ್ತಾಗುತ್ತೆ ಹಲವಾರು ವಿಚಾರಗಳನ್ನ ಇಟ್ಟುಕೊಂಡು ಅವತ್ತು ಕೇಳಿದ್ವಿ ಆದರೆ ತದನಂತರ ಅದು ಮಾಮೂಲಿಯಾಗಿ ನಿಮ್ಗೆ ಗೊತ್ತಿರಬಹುದು ಇವತ್ತು ಮುನ್ನೂರಕ್ಕಿಂತ ಹೆಚ್ಚು ಜನರ ಮೇಲೆ ಮಾತನಾಡಬಾರದು ಅಂತ ವೀರೇಂದ್ರ ಹೆಗ್ಗಡೆಯ ತಮ್ಮ ಏನವನ ಹೆಸರು ಹರ್ಷಂದ್ರ ಕುಮಾರ್ ಅವನು ಅವನು ನೋಟಿಸ್ ಕಳಿಸಿದ ಇನ್ನು ನಮಗ್ ಬಂದಿಲ್ಲ ನಾನು ಧರ್ಮಸ್ಥಳಕ್ಕೆ ಹೋಗಿ ನಿಮ್ಮ ಹುಡುಗಿ ಕೊಟ್ಟು ಏನೇನು ಹುಂಡಿಗೆ ಹಾಕಿದ್ನೋ ಅದಕ್ಕೆ ಬಡ್ಡಿ ಚಕ್ರಪಟ್ಟಿ ಸಮೇತವಾಗಿ ಇನ್ನೂ ನಾಲ್ಕಾರು ಜನರು ಹುಂಡಿಗೆ ಹಾಕಿ ದುಡ್ಡೆಲ್ಲ ಸೇರಿಸಿ ಇವತ್ತು ಬಹುಶಃ ಅವನು ಕಳಿಸುವಂತ ಇದರಲ್ಲಿರುತ್ತೆ ಏನು ಐನೂರು ಪುಟನೂರ ಅರವತ್ತೆಂಟು ಪುಟಗಳ ಸಾವಿರ ಪುಟನಾ ಜೊತೆಗೆ ಪೆನ್ ಡ್ರೈವ್ ಅಂತ ಇನ್ನೂ ನನಗೆ ಸಿಕ್ಕಿಲ್ಲ ಇವತ್ತು ನಮ್ಮ ನ್ಯಾಯಾಂಗವನ್ನ ದುರ್ಬಳಕೆ ಮಾಡಿಕೊಂಡು ನ್ಯಾಯಾಂಗವನ್ನ ದುರ್ಬಳಕೆ ಮಾಡಿಕೊಂಡು ಇವತ್ತು ಮಾಧ್ಯಮದವರ ಬಾಯಿ ಮುಚ್ಚಿಸುವಂತ ಕೆಲಸ ಮಾಡಿದ್ದಾರೆ ಜನರ ಬಾಯಿ ಮುಚ್ಚಿಸುವಂತ ಕೆಲಸ ಮಾಡಿದ್ದಾರೆ ಐವತ್ತು ವರ್ಷ ಆಯ್ತು ತುರ್ತು ಪರಿಸ್ಥಿತಿ ಘೋಷಣೆ ಆಗಿ ಆವತ್ತು ಏನು ಕೆಲವೊಬ್ಬರು ಬಗ್ರಪ್ಪ ಅಂದ್ರೆ ಮಲಗೇ ಬಿಟ್ಟರು ತೆವಳೆ ಬಿಟ್ರು ಅಂತಾರಲ್ವ ಆ ತರಕ್ಕೆ ಇವತ್ತಿನ ಮಾಧ್ಯಮಗಳ ಪರಿಸ್ಥಿತಿ ಹಾಗಾಗಿ ನಮ್ಮ ಹೋರಾಟ ಬಹಳ ಗಂಭೀರವಾಗಿತ್ತು ಪ್ರಾಮಾಣಿಕವಾಗಿತ್ತು ಬದ್ಧತೆಯಿಂದ ಕೂಡಿತ್ತು ರಾಜ್ಯದ ಹತ್ತಾರು ಸಂಘಟನೆಗಳು ಬಂದು ನಮಗೂ ಅವತ್ತು ಬೆಂಬಲಿಸಿದ್ರು ಆದರೆ ಮಾಧ್ಯಮಗಳಲ್ಲಿ ಬಹುತೇಕವಾಗಿ ವರದಿ ಆಗಲೇ ಇಲ್ಲ ಯಾಕಂದ್ರೆ ಇವತ್ತು ಮಾರಾಟಕ್ಕಿರುವಂತಹ ಮಾಧ್ಯಮಗಳು ಮತ್ತೆ ಡರ್ಪಕ್ ಮಾಧ್ಯಮಗಳು ಸ್ಪಷ್ಟವಾಗಿ ಹೇಳಬೇಕಂದ್ರೆ ಅದೇ ಕಾರಣದಿಂದಾಗಿಯೇ ಇವತ್ತು ಅವರು ಕೊಟ್ಟಿರುವಂತಹ ಮುನ್ನೂರ ಐವತ್ತು ಲಿಸ್ಟ್ ನೋಡಿದ್ರೆ ಅದರಲ್ಲಿ ನೈಂಟಿ ಪರ್ಸೆಂಟ್ ಯೂಟ್ಯೂಬರ್ಸ್ ಇದ್ದಾರೆ ಸಾರ್ವಜನಿಕ ಏನು ಸಿಟಿಸನ್ ಜರ್ನಲಿಸಂ ಅಂತೀವಲ್ವಾ ಅವರೇ ಇದ್ದಾರೆ ಈ ಸಂದರ್ಭದಲ್ಲಿ ನಾನೊಬ್ಬ ಮಹಾತ್ಮ ಗಾಂಧೀಜಿ ಅನುಯಾಯಿಯಾಗಿ ಮಹಾತ್ಮಾ ಗಾಂಧೀಜಿ ಅವರು ಹೇಳಿದಾಗೆ ಯಾವುದೇ ಕಾನೂನು ಆಗಲಿ ಅಥವಾ ತೀರ್ಪಾಗಲಿ ಅನೈತಿಕವಾಗಿದ್ರೆ ಅದನ್ನ ನಾವು ರೆಸಿಸ್ಟ್ ಮಾಡಬೇಕು ಅಹಿಂಸಾತ್ಮಕವಾಗಿ ರೆಸಿಸ್ಟ್ ಮಾಡಬೇಕು ಹಾಗಾಗಿ ನ್ಯಾಯಾಂಗ ನಿಂದನೆ ಇನ್ನೊಂದಕ್ಕೆ ನಾನಂತೂ ಎದುರೋದಿಲ್ಲ ನಮ್ಮ ಕೆಲಸ ನಡೀತಾ ಇರುತ್ತೆ ಕರ್ನಾಟಕ ರಾಷ್ಟ ಸಮಿತಿ ಪಕ್ಷದ ನಮಗೊಂದು ಪುಟ ಇತ್ತು ಅಫಿಷಿಯಲ್ ಫೇಸ್ಬುಕ್ ಪೇಜು ನಾಲ್ಕು ಕಾಲು ಲಕ್ಷಕ್ಕಿಂತ ಹೆಚ್ಚು ಜನ ಅದರ ಸಬ್ಸ್ಕ್ರೈಬರ್ಸ್ ಆಗಿದ್ರು ಕೋಟಿಗಟ್ಟಲೆ ಕೆಲವೊಂದು ವಿಡಿಯೋಗಳು ಕೋಟಿಗಟ್ಟಲೆ ಓಡಿದ್ದು ಅದರಲ್ಲಿ ಅಂತ ಇಡೀ ಫೇಸ್ಬುಕ್ ಪೇಜು ಅವರ ಕಾರಣದಿಂದಾಗಿ ಏನು ಧರ್ಮಸ್ಥಳದ ಯಾವನೋ ಒಬ್ಬ ಹೋಗಿ ಕೋರ್ಟ್ಗೆ ಹೋಗಿ ಅದ್ರ ಬಗ್ಗೆ ತಂದು ಫೇಸ್ಬುಕ್ ಅದನ್ನ ಆಲ್ಮೋಸ್ಟ್ ಡಿಲೀಟ್ ಮಾಡುವಂತ ಸ್ಥಿತಿಗೆ ತಂದು ನಮ್ಮ ನಮ್ಮ ಬಲವನ್ನೇ ಮೂರಿಲ್ಲ ಇವತ್ತು ನನಗಿನ್ನೂ ಬಂದಿಲ್ಲ ನ್ಯಾಯಾಂಗ ನಿಂದನೆ ಆದ್ರೂ ನಾನೇನು ಕೇರ್ ಮಾಡೋದಿಲ್ಲ ನಮ್ಮಂತಾರ ಬಹುತೇಕ ಜನ ಅದೇ ತರಕಿದ್ದಾರೆ ಇವತ್ತು ಜಸ್ಟಿಸ್ ಅಂತ ಗೋಪಾಲ್ ಗೌಡ್ ನಾನು ಅವರಲ್ಲಿ ಕೇಳ್ಕೊಳ್ಳೋದೇನು ಅಂದ್ರೆ ಬಹುತೇಕ ಮಾಧ್ಯಮಗಳಲ್ಲಿ ಇವತ್ತು ಇಲ್ಲ ಇನ್ಕಾಂಪಿಟೆಂಟ್ ಲೀಗಲ್ ಸೆಲ್ ಇದೆ ಹೋಗಿ ಅಲ್ಲಿ ಹೋಗಿ ಅವ್ರು ಪ್ರಶ್ನೆ ಮಾಡುವುದಕ್ಕೂ ಇಲ್ಲ ಆ ಗ್ಯಾಗ ತೆರವು ಮಾಡುವಂತ ಕೆಲಸ ಮಾಡಿದಾರೆ ದಯವಿಟ್ಟು ನಿಮ್ಮಂತವ್ರು ಸಹ ದಾರ್ ದಾರ್ಕುನಾಥ್ರು ನೀವು ಸಹ ನಿಮ್ಮಂತವ್ರು ಆ ಗ್ಯಾಗ್ ಏನಿದೆ ಮುನ್ನೂರ ಐವತ್ತು ಜನರು ಕೊಟ್ಟಿರೋದು ನೀವು ದಯವಿಟ್ಟು ಅದನ್ನ ತೆರವು ಮಾಡುವಂತಹ ಒಂದು ಕೆಲಸವನ್ನ ಮಾಡಬೇಕು ಧನಂಜಯ ಅವರು ನಾವು ಧನಂಜಯ ಅವರು ಮೊನ್ನೆ ರಾತ್ರಿ ರಾತ್ರಿ ಹನ್ನೆರಡು ಗಂಟೆನಲ್ಲಿ ನಾವು ಭೇಟಿ ಮಾಡಿದ್ವಿ ಅವರು ಇದನ್ನ ತೆರವುಗೊಳಿಸುವಂತ ಕೆಲವೊಬ್ಬರು ವಿಚಾರವಾಗಿ ತೆರಗೊಳಿಸುವಂತಹ ಕಾರ್ಯಕ್ಕೆ ಬಹುಶಃ ಸುಪ್ರೀಂ ಕೋರ್ಟ್ ಅಲ್ಲೂ ಇವತ್ತು ಅಪ್ಲೈ ಆಗಿರಬಹುದು ಅದರ ಬಗ್ಗೆ ಅರ್ಜಿ ಮೊದಲು ಆಗಬೇಕಾಗಿರೋದು ಮಾಧ್ಯಮಗಳಲ್ಲಿ ಇದರ ಬಗ್ಗೆ ಧರ್ಮಸ್ಥಳದ ವಿಚಾರವಾಗಿ ಏನೂ ಬರಬಾರದು ಅನ್ನುವಂಥ ಏನು ತ್ಯಾಗ ಅದು ತೆರವಾಗಬೇಕು ಅಭಿವ್ಯಕ್ತಿ ಸ್ವಾತಂತ್ರ್ಯದ ಉಲ್ಲಂಘನೆ ಅಭಿವ್ಯಕ್ತಿ ಸ್ವಾತಂತ್ರ್ಯದ ಉಲ್ಲಂಘನೆಯಲ್ಲಿ ಇಡೀ ರಾಜ್ಯದಲ್ಲಿ ಧರ್ಮಸ್ಥಳದ ಜನರು ಕೋರ್ಟ್ಗೆ ಹೋಗಿ ಪ್ರಸಾರ ಮಾಡಬಾರದು ಅಂತ ಎಷ್ಟು ಆದೇಶ ತಂದಿದ್ದಾರೆ ರಾಜ್ಯದ ಯಾರೆಲ್ಲ ತಂದಿದ್ದಾರೋ ಅದಕ್ಕಿಂತ ಜಾಸ್ತಿ ಧರ್ಮಸ್ಥಳದವರು ಒಬ್ಬರೇ ತಂದಿದ್ದಾರೆ ಇಡೀ ರಾಜ್ಯದಲ್ಲಿ ಎಲ್ಲರೂ ಸೇರಿದ್ರು ಅಷ್ಟಿಲ್ಲ ಹಾಗಾಗಿ ಒಬ್ಬ ಜನಪ್ರತಿನಿಧಿಯಾಗಿ ನಮ್ಮ ಫಂಡಮೆಂಟಲ್ ರೈಟ್ಸ್ ಏನಿದೆ ಫ್ರೀಡಮ್ ಆಫ್ ಎಕ್ಸ್ಪ್ರೆಷನ್ ಫ್ರೀಡಂ ಆಫ್ ಸ್ಪೀಚು ಇದನ್ನ ವೀರೇಂದ್ರ ಹೆಗಡೆ ಉಲ್ಲಂಘಿಸುತ್ತಿದ್ದಾರೆ ಹಾಗಾಗಿ ಈ ತನಿಖೆಯ ಮೇಲೆ ಗಾಢ ಪ್ರಭಾವ ಹೇಳಿದ್ರಲ್ವಾ ಅಂಗಿ ಬಿಚ್ಚಿಕೊಂಡು ಈ ರಾಜ್ಯದ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಅವರ ಮುಂದೆ ನಿಂತುಕೊಂಡಿದ್ದಾರೆ ಅಂದಾಗ ಆ ವ್ಯಕ್ತಿಯ ಪ್ರಭಾವ ಈ ತನಿಖೆಯಲ್ಲಿ ಇರೋದಿಲ್ವಾ ತನಿಖೆಗಳು ಬಹುತೇಕವಾಗಿ ಇಂತಹ ತನಿಖೆಗಳು ನಾಡಬೇಕಾಗುತ್ತೆ ಮೊದಲೇ ವರದಿ ಸಿದ್ಧಪಡಿಸಲಾಗುತ್ತೆ ಆ ವರದಿಗೆ ಪೂರಕವಾಗಿ ತನಿಖೆ ನಾಟಕಗಳು ಇರುತ್ತೆ ಆ ತರದ್ದು ಆಗ್ಬಾರ್ದು ಸಿಟ್ಟೋ ಪಿಟ್ಟೋ ಮಾಡಿದ್ದಾರೆ ಆ ಪಿಟ್ಟಲ್ಲಿ ನಾವು ಇರಲ್ಲ ಅಂತ ಈಗ ಇಬ್ಬರು ಹೇಳ್ತಾ ಇದ್ದಾರಂತೆ ಪಿಟ್ಟೆ ಅದು ಆ ಪಿಟ್ಟಲ್ಲಿ ನಾನು ಅಂತ ಇಬ್ಬರು ಹೇಳ್ತಾ ಇದ್ದಾರೆ ಇದು ಪರಿಸ್ಥಿತಿ ಯಾವ ತರಹದ ಪರೋಕ್ಷ ಪ್ರಭಾವಗಳು ಇವ್ರ ಮೇಲೆ ಇರುತ್ತೆ ಅಂತ ಹಾಗಾಗಿ ವೀರೇಂದ್ರ ಹೆಗಡೆ ಅವರು ದಯವಿಟ್ಟು ರಾಜೀನಾಮೆ ಕೊಡಬೇಕು ರಾಜೀನಾಮೆ ಕೊಡಬೇಕು ಲೋಕ ರಾಜ್ಯಸಭಾ ಸ್ಥಾನಕ್ಕೆ ನಾವು ಸ್ಪಷ್ಟವಾಗಿ ಕೇಳಬೇಕು ಇವತ್ತು ಪಕ್ಷಾತೀತವಾಗಿ ಇನ್ನೊಂದ್ರೂ ಜೆಡಿಎಸ್ ಅವರು ಬಂದಿದ್ದಾರೆ ಕಾಂಗ್ರೆಸ್ ಅವರು ಬಂದಿದ್ದಾರೆ ಹಲವಾರು ಪಕ್ಷಗಳವರು ಬಂದಿದ್ದಾರೆ ಮುಖ್ಯವಾಹಿನಿ ಏನು ಇರ್ತದೆ ರೆಪ್ರೆಸೆಂಟ್ ಮಾಡೋರ ಜೊತೆಗೆ ಬಹುಶಃ ಬಿಜೆಪಿ ಒಂದಷ್ಟು ಜನ ಇರಬಹುದು ಹಾಗಾಗಿ ಕೇಳ್ತಿರುವಂತವ್ರು ಇವತ್ತು ಮುಂದಕ್ಕೆ ಏನಾಗಬೇಕು ಅನ್ನೋದಾಗ ಮೊದಲಿಗೆ ನನಗೆ ನನ್ನ ವಿನಂತಿ ಎಲ್ರಿಗೂ ನಾವಂತೂ ಮಾತು ಆಡ್ತೀವಿ ಕೋರ್ಟ್ಗೂ ಹೋಗ್ತೀವಿ ಕೋರ್ಟ್ ಜೈಲಿಗೆ ಹಾಕಿದ್ರು ಜೈಲಿಗೆ ಹೋಗ್ತೀವಿ ನಾನಂತೂ ವೈಯಕ್ತಿಕವಾಗಿ ತೀರ್ಮಾನ ಮಾಡಬೇಕು ಅದೇ ರೀತಿಯಲ್ಲಿ ಇನ್ನೂ ಹತ್ತಾರು ಜನ ನರೇಂದ್ರ ರಂಗನಾಥ್ ನೀವೆಲ್ಲ ವಕೀಲರ ಸಂಘದ ಇದರಲ್ಲಿದ್ದವರು ಇದನ್ನು ದಯವಿಟ್ಟು ನೀವೇ ಪ್ರೋಬೋನು ಲಿಸ್ಟ್ ತಗೊಂಡು ಎಲ್ಲರ ಮೇಲೂ ಇನ್ಕ್ಲೂಡಿಂಗ್ ಮೀಡಿಯಾ ಮೀಡಿಯಾದವರು ಲೀಗಲ್ ಸೆಲ್ ಮಲ್ಪಟ್ಟಿದ್ದಾರೆ ಅವರು ಸಹ ಬಹುಶಃ ಪ್ರಸಾದ ಬರಬೇಕು ಪ್ರಸಾದ ಬಂದ ಮೇಲೆ ಹೋಗಿ ಅಂತ ತೆರವು ಮಾಡೋದಕ್ಕೆ ಹೋಗ್ತಾರೇನು ಹಾಗಾಗಿ ನೀವೇ ಮುಂದೆ ನಿಂತು ನಿಮ್ಗೆ ಸಾಧ್ಯ ಆದರೆ ಅದರಲ್ಲಿ ಇದ್ರೆ ಮಾಡಬೇಕು ಅದನ್ನ ಮೊದಲು ಹಾಕ್ಬೇಕು ಮತ್ತೆ ಮುಂದೇನು ಈಗಾಗಲೇ ಎಸ್ ಐ ಟಿ ಯಾವ ತರ ತನಿಖೆ ಮಾಡುತ್ತೋ ನಮಗೆ ಗೊತ್ತಿಲ್ಲ ವಿಶೇಷವಾಗಿ ಇಷ್ಟು ಅಸಹಜ ಸಾವುಗಳು ಕೇವಲ ಧರ್ಮಸ್ಥಳದಲ್ಲಿ ಅಷ್ಟೇ ಅಲ್ಲ ಯಾವುದೇ ಅಸಹಜ ಸಾವುಗಳಾಗುತ್ತಿರುವಾಗ ಭಾರತದಲ್ಲಿ ಅಥವಾ ಕರ್ನಾಟಕದಲ್ಲಿ ಯಾವ ತರಹದ ವಿಲೇವಾರಿ ಆಗ್ತಾ ಇದೆ ಅನ್ನೋದು ನಮಗೆ ಗಾಬರಿ ಹುಟ್ಟಿಸಬೇಕು ಕೇವಲ ಧರ್ಮಸ್ಥಳದಲ್ಲ ಅಲ್ಲಿ ಧರ್ಮಸ್ಥಳದಲ್ಲಿ ಯಾವುದೇ ಒಂದು ಅನ್ಯಾಚುರಲ್ ಡೆತ್ ಆದಾಗ ಉಳಿದ್ದಾರೆ ಹೌದು ನಾವು ಉಳಿದೀವಿ ಅಂತ ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷ ಸ್ಪಷ್ಟವಾಗಿ ವೀರೇಂದ್ರ ಹೆಗಡೆ ವಕ್ತಾರಿಕೆ ಮಾಡುವ ಸಂದರ್ಭದಲ್ಲಿ ಹೇಳಿದ್ದಾರೆ ಅವನು ವೀರೇಂದ್ರ ಗಡಿ ಅವರು ಪರವಾಗಿ ಬಂದವನು ಅವನೇನಾರ ಹೌದು ಧರ್ಮಸ್ಥಳದಲ್ಲಿ ಅಸಷ್ಟು ಆಗ್ತಿದ್ರೆ ನಾವು ಉಳ್ತಿದ್ವಿ ಅದರಲ್ಲಿ ಏನು ವಿಶೇಷ ಅಂತ ಯಾವುದೇ ಅನ್ಯಾಚುರಲ್ ಡೆತ್ ಆದ್ರೂ ಅದು ಐಡೆಂಟಿಫೈ ಮಾಡೋದಕ್ಕೆ ಎಪ್ಪತ್ತೆರಡು ಗಂಟೆಗಳ ಕಾಲ ಮಾರ್ಚ್ ಇಟ್ಕೊಳ್ಬೇಕು ಬಾಡಿ ಫ್ಲೂಯಿಡ್ಸ್ ಕಲೆಕ್ಟ್ ಮಾಡಬೇಕು ಫಿಂಗರ್ ಪ್ರಿಂಟ್ಸ್ ತಗೊಳ್ಬೇಕು ಬ್ಲಡ್ ಯೂರಿನ್ ಸ್ಯಾಂಪಲ್ಸ್ ತಗೊಳ್ಬೇಕು ಮಾಧ್ಯಮಗಳಲ್ಲಿ ವರದಿ ಕೊಡಬೇಕು ಮಾಹಿತಿ ಕೊಡಬೇಕು ಅದಾದ ನಂತರ ಮೂರು ದಿವಸ ಆದ್ಮೇಲೆ ಕರ್ನಾಟಕದಲ್ಲಿ ಹತ್ತು ದಿವಸಗಳು ತನಕ ಇಟ್ಕೋಬೇಕಬಹುದಂತೆ ಏನು ಮಾರ್ಚರಿನಲ್ಲಿ ಕೋಲ್ಡ್ ಸ್ಟೋರೇಜ್ ಅಲ್ಲಿ ಇಟ್ಟುಕೊಂಡು ಅದಾದ ನಂತರ ವಿಲೇವಾರಿ ಸ್ಥಳೀಯ ಸಂಪ್ರದಾಯದ ಪ್ರಕಾರ ವಿಲೇವಾರಿ ಮಾಡಬೇಕು ಅನ್ಯ ಅನ್ಐಡೆಂಟಿಫೈಡ್ ಅನ್ಕ್ಲೇಮ್ಡ್ ಬಾಡಿ ಸಿಕ್ಕಾಗ ಅಂತ ಆದರೆ ಧರ್ಮಸ್ಥಳದಲ್ಲಿ ನೂರಾರು ಸಂಖ್ಯೆಯಲ್ಲಿ ಇತರಕ್ಕಾಗಿದೆ ಅಂತ ಹೇಳ್ತಾ ಇದ್ದಾರೆ ನಮ್ಮ ರಾಜ್ಯದಲ್ಲಿ ಪೊಲೀಸರು ಸಹ ಬಹುತೇಕವಾಗಿ ಆ ಪೋಸ್ಟ್ ಮಾರ್ಟಮ್ ಮಾಡೋದಕ್ಕೆ ಹೋಗ್ತಾ ಇಲ್ಲ ಅನ್ಸುತ್ತೆ ಅನ್ಯಾಚ ಯಾವುದೋ ಬಾಡಿಗಳು ಸಿಕ್ಕಾಗ ಯಾವ ಎಲ್ಲ ಪರಿಸ್ಥಿತಿಗಳನ್ನ ಗಮನಿಸಿಕೊಂಡು ನಾವು ಆ ವಿಚಾರವಾಗಿ ಒಂದು ಪೊಲೀಸ್ ಸುಧಾರಣೆಗಳಾಗುವ ರೀತಿಯಲ್ಲಿ ಸರ್ಕಾರದ ಮೇಲೆ ಒತ್ತಡ ಹೇರಬೇಕು ಸರ್ಕಾರವನ್ನ ಕೇಳಬೇಕು ಇವತ್ತಿರುವಂತಹ ಏನು ಗೃಹ ಮಂತ್ರಿಗಳ ಬಗ್ಗೆ ನಿಜಕ್ಕೂ ನಮಗೇನು ಅಂತಹ ನಂಬಿಕೆ ಇಲ್ಲ ಅವರು ಈ ತರದ್ದೆಲ್ಲ ತಿಳ್ಕೊಂಡು ಪೊಲೀಸ್ ವ್ಯವಸ್ಥೆಯಲ್ಲಿ ಇದೆಲ್ಲ ಸುಧಾರಣೆ ತರ್ತಾರೆ ಅಂತ ಹಾಗಾಗಿ ಅದನ್ನು ಕೇಳಬೇಕು ಮತ್ತೆ ಎರಡು ರೀತಿಯಲ್ಲಿ ಒಂದು ಕಾನೂನಾತ್ಮಕ ಹೋರಾಟ ಒಂದು ನಿಗಾ ವಹಿಸುವಂತಹದ್ದು ನೀವೆಲ್ಲ ಗೌಡರು ದ್ವಾರಕನಾಥ್ ಅವರು ಬಾಲನ್ ಅವರು ನೀವೆಲ್ಲ ಹೋಗಿ ಪತ್ರಿಕಾಗೋಷ್ಠಿ ಮಾಡಿದ್ದು ಬಹಳ ದೊಡ್ಡ ಮಟ್ಟದ ಪ್ರಭಾವವನ್ನು ಬೀರಿದೆ ಅದರ ಜೊತೆಗೆ ಮುಂದಿನ ದಿನಗಳಲ್ಲೂ ನಿಗಾವಣೆ ವಹಿಸುವಂತಹ ಒಂದು ಕೆಲಸಕ್ಕೆ ಒಂದು ಹೋರಾಟ ಸಮಿತಿ ಅಂತ ಮಾಡಿಕೊಂಡು ಒಂದು ಹದಿನೈದು ಒಂದು ಸಲ ಸಭೆ ಸೇರಿ ಮುಂದಿನ ಚಟುವಟಿಕೆಗಳನ್ನ ಗಮನಿಸಬೇಕು ಅಂತ ನಾನು ಕೋರ್ಕೊಳ್ತೀನಿ ಅದೇ ರೀತಿಯ ಬೇರೆ ತರಹದ ಬೀದಿ ಹೋರಾಟಗಳು ಸಾರ್ವಜನಿಕ ಸಭೆಗಳಾಗಬೇಕು ಮುಂದಿನ ಯಾವ್ದಾದ್ರು ಇನ್ನೊಂದು ವಾರ ಎರಡು ವಾರದಲ್ಲಿ ಹಲವಾರು ಸಂಘ ಸಂಸ್ಥೆಗಳ ಪ್ರತಿನಿಧಿಗಳೆಲ್ಲ ಸೇರಿಸಿಕೊಂಡು ನಾವು ಬೆಂಗಳೂರಿನಲ್ಲಿ ಒಂದು ಬೆಂಗಳೂರು ಚಲೋ ತರಹದ ಕಾರ್ಯಕ್ರಮವನ್ನ ಕಾರ್ಯಕ್ರಮಕ್ಕೆ ಕರೆ ಕೊಡಬೇಕು ನಾವು ನಮ್ಮ ಪಕ್ಷದ ವತಿಯಿಂದ ಅಂತಹ ಹೋರಾಟವನ್ನು ಯಾರಾದರೂ ರೂಪಿಸಿದ್ರೆ ನಾವು ಅವ್ರ ಜೊತೆಗೆ ಸೇರ್ಕೊಳ್ತೀವಿ ಅಥವಾ ನಾವೇ ಹೋರಾಟ ರೂಪಿಸೋದು ದಯವಿಟ್ಟು ನೀವು ಬನ್ನಿ ಅಂತ ಕೇಳ್ಕೊಳ್ತೀವಿ ಅದೇ ರೀತಿಯಲ್ಲಿ ಧರ್ಮಸ್ಥಳಕ್ಕೆ ಧರ್ಮಸ್ಥಳಕ್ಕೂ ಸಹ ನಾವು ಹೋಗ್ಬೇಕು ಧರ್ಮಸ್ಥಳ ಚಲೋ ಅಂತ ಕರೆ ಕೊಡ್ಬೇಕು ರಾಜ್ಯದ ಜನ ಅದು ಧರ್ಮಸ್ಥಳ ಅದು ಖಾಸಗಿ ಆಸ್ತಿಯಾಗಿ ಉಳಿಬಾರದು ಅದು ಖಾಸಗಿ ಆಸ್ತಿಯಾಗಿ ಉಳಿಯಬಾರದು ಅದು ಸಾರ್ವಜನಿಕರ ಆಸ್ತಿ ಆಗಬೇಕು ಯಾಕಂದ್ರೆ ರಾಜ್ಯದ ಜನ ಲಕ್ಷಾಂತರ ಸಂಖ್ಯೆಯಲ್ಲಿ ಅಲ್ಲಿ ಹೋಗಿ ಅದಕ್ಕೆ ದೇಣಿಗೆ ಕೊಟ್ಟಿರೋದ್ರಿಂದ ದಾನ ಕೊಟ್ಟಿರೋದ್ರಿಂದ ಅಲ್ಲಿ ಏನು ಬತ್ತಾಗಿದ್ದ ಎಷ್ಟೋ ದೇವಸ್ಥಾನಗಳಿಗೆ ನಮ್ಮ ರಾಜ್ಯದಲ್ಲಿ ತಾವು ಬೆಳೆದಂತ ಫಸಲಿನ ಮೊದಲ ಫಸಲನ್ನ ಕೊಯ್ಲನ್ನ ತಗೊಂಡೋಗಿ ಹೋಗಿ ದೇವಸ್ಥಾನಗಳಿಗೆ ಮಠಗಳಿಗೆ ಕೊಡ್ತಾರೆ ಅಂತಹ ಒಂದು ನಂಬಿಕೆ ಇರುವಂತಹ ದೇಶದಲ್ಲಿ ಅದನ್ನ ಬಳಸಿಕೊಂಡು ಟ್ಯಾಕ್ಸ್ ಫ್ರೀ ದುಡ್ಡನ್ನ ತಗೊಂಡು ಅವರು ಬೇಕಾದಂತ ರೀತಿಯಲ್ಲಿ ಖಾಸಗಿ ಎಂಪೈರ್ ಕಟ್ಟಿಕೊಳ್ಳುವಂಥದ್ದು ಇದು ಪ್ರಜಾಪ್ರಭುತ್ವಕ್ಕೆ ಬಹಳ ದೊಡ್ಡ ಮಟ್ಟದ ಅಪಾಯಕಾರಿಯಾದಂತಹ ಬೆಳವಣಿಗೆ ಇದು ಕೇವಲ ಒಬ್ಬರಲ್ಲ ಹತ್ತಾರು ಮಾಫಿಯಾ ಇದೆ ಕರ್ನಾಟಕದಲ್ಲಿ ಹಾಗಾಗಿ ಇವತ್ತು ನನ್ನ ಪ್ರಕಾರ ನಾವು ಬಹಳ ಸ್ಪಷ್ಟವಾಗಿ ಇಂತಹ ವಿಚಾರಗಳಲ್ಲಿ ಕೇಳಬೇಕು ಅದನ್ನ ಸರ್ಕಾರ ವಹಿಸಿಕೊಳ್ಬೇಕು ತಿರುಪತಿ ದೇವಸ್ಥಾನ ಇದ್ದಾಗೆ ಕರ್ನಾಟಕದಲ್ಲಿ ಅತ್ಯಂತ ದೊಡ್ಡ ದೇವಸ್ಥಾನ ಧರ್ಮಸ್ಥಳ ದೇವಸ್ಥಾನ ಅದು ಸರ್ಕಾರದ ವಶಕ್ಕೆ ಬರಬೇಕು ಆಮೇಲೆ ಧರ್ಮಾಧಿಕಾರಿ ಕಾವಂದ ಈ ತರ ಬರೆಯುವಂತಹ ಮೂರ್ಖ ಮಾಧ್ಯಮದವರು ಅಂತ ಪದಗಳನ್ನು ಬಳಸೋದನ್ನ ತೊರೆದಿ ಸಾಕಾರ ಕಾವಂದ ಧರ್ಮಾಧಿಕಾರಿ ಅನ್ನೋದನ್ನ ಬಳಸೋದನ್ನ ನಾವು ತಿರಸ್ಕರಿಸಬೇಕು ಮತ್ತೆ ಮಾಧ್ಯಮದವ್ರಿಗೆ ಎಚ್ಚರಿಕೆ ಕೊಡಬೇಕು ನಿನಗೆ ಕಾವಂದ ಇರಬಹುದು ನಿನಗೆ ಧರ್ಮಾಧಿಕಾರಿ ಇರಬಹುದು ನಿನಗೆ ಸಾಹೇಬ ಇರಬಹುದು ಜನರಿಗೆಲ್ಲ ನಾವು ಇದನ್ನ ಸ್ಪಷ್ಟವಾಗಿ ಹೇಳುವಂತಹ ಸಂದರ್ಭ ಬಂದಿದೆ ಹಾಗಾಗಿ ಪ್ರಜಾಪ್ರಭುತ್ವದಲ್ಲಿ ಅವರ ಅಧಿಕೃತವಾದ ಹುದ್ದೆಗಳೇನಾದ್ರು ಇದ್ರೆ ಅದನ್ನ ನಾವು ಹೇಳಬಹುದೇ ಹೊರತು ಈ ತರಹದ ವಿಶೇಷವಾಗಿ ಆಂಟಿ ವ್ಯಾಲ್ಯೂಸ್ ನ ಹೇರುವಂತಹ ಬಿರುದಾವಳಿಗಳನ್ನ ಯಾರೇ ಬಳಸಿದ್ರು ಇದನ್ನ ನಾವು ಬಳಸಬಾರದು ಅಂತ ಸ್ಪಷ್ಟವಾಗಿ ಹೇಳುವಂತದ್ದಾಗಬೇಕು ಇದು ಆಕ್ಚುಲಿ ಕಾನೂನಲ್ಲೇ ಬರಬೇಕು ಇತ್ತೀಚೆಗೆ ಸುಪ್ರೀಂ ಕೋರ್ಟ್ ಹೇಳಿದೆ ನೀವು ಇದನ್ನ ಮೈಲಾಡ್ ಅನ್ಬೇಡಿ ಅಥವಾ ಇನ್ನೇನೋ ಇದೆಯಲ್ವಾ ಬೇರೆ ತರದ್ದು ಅವೆಲ್ಲ ಮಾಡಬೇಡಿ ಅಂತ ಸರ್ ಬೇಕು ಅಂತ ಏನಾದ್ರು ಬಳಸಿ ಅಂತ ಈ ತರದನ್ನ ಕಾನೂನಲ್ಲೂ ತಂದು ಒಂದು ರೀತಿಯಲ್ಲಿ ಅವರನ್ನ ನಿಲ್ಲಿಸಬೇಕು ಇಲ್ಲ ಅಂದ್ರೆ ಅವರ ಯೋಗ್ಯತೆಗೆ ಮೀರಿದಂತಹ ಒಂದು ಪಾವಿತ್ರ್ಯತೆಯನ್ನ ಜನ ಇವರಿಗೆ ಏನು ಅಗತ್ಯ ಇಲ್ಲದೆ ಅಥವಾ ಏನಂತಾರೆ ಅನಿವಾರ್ಯವಾಗಿ ಕೊಡುವಂತಹ ಸ್ಥಿತಿ ಬರುತ್ತೆ ಹಾಗಾಗಿ ಇಂತಹ ಹಲವಾರು ವಿಚಾರಗಳ ಬಗ್ಗೆ ಇರುವಂತಹವರೆಲ್ಲರೂ ದಯವಿಟ್ಟು ಯೋಚನೆ ಮಾಡಿ ಏನು ಸಭೆ ತೀರ್ಮಾನ ತಗೊಳ್ಳುತ್ತೆ ಅಥವಾ ಮುಂದಿನ ಹೋರಾಟಗಳನ್ನು ರೂಪಿಸುತ್ತೆ ನಾವು ಕೆಆರ್ ಎಸ್ ಪಕ್ಷ ದಯ ಅದರಲ್ಲಿ ನಾವು ಭಾಗವಹಿಸ್ತೀವಿ ಬೆಂಬಲ ಕೊಡ್ತೀವಿ ಅದೇ ತೀರದ ತರಹಕ್ಕೆ ನಾವು ಸಹ ಮುಂದೇನು ಹೋರಾಟಗಳನ್ನು ರೂಪಿಸ್ತೀವಿ ಹಿಂದೆ ನಾವು ಹಿಂದೆ ಹೋರಾಟ ರೂಪಿಸಿದಾಗ ಹಲವಾರು ಜನ ಹಲವಾರು ಕಾರಣಗಳಾಗಿ ಬಂದಿರದೇ ಇರಬಹುದು ಬೆಂಬಲಿಸದೇ ಇರಬಹುದು ಅಥವಾ ಮಾಧ್ಯಮಗಳಲ್ಲಿ ಆಗ ನಾವು ಹೇಳಿದಾಗೆ ಅವರು ಬಾಯಿ ಮುಚ್ಚಿಕೊಂಡಿರುವ ಕಾರಣಕ್ಕಾಗಿ ಅಲ್ಲಿ ಬಾಯಿ ಮುಗಿಸಿರುವಂತಹ ಕಾರಣಕ್ಕಾಗಿ ಅಲ್ಲಿ ಪ್ರಸಾರ ಆಗದೇ ಇರಬಹುದು ಅದು ನಮ್ಮದೇ ಆದಂತಹ ಮಾಧ್ಯಮಗಳ ಮೂಲಕ ನಾವು ಅದನ್ನು ಜನರಿಗೆ ತಲುಪಿಸಿದೀವಿ ದಯವಿಟ್ಟು ನೀವು ಸಹ ಅದರಲ್ಲಿ ಅಂತ ಸಂದರ್ಭದಲ್ಲಿ ಜೊತೆಗೂಡಿ ಅಂತ ನಾನೆಲ್ಲರಲ್ಲೂ ಕೇಳ್ಕೊಳ್ತೀನಿ ಮತ್ತೊಮ್ಮೆ ಎಲ್ಲರಿಗೂ ನಮಸ್ಕಾರ ಈಗ ನನ್ನ ಇಷ್ಟತ್ತು ವಿಚಾರಗಳನ್ನ ಕೇಳಿದ್ದು ಹಲವಾರು ವಿಚಾರಗಳಲ್ಲಿ ಇದಕ್ಕೆ ಮೊದಲೇನೆ ಎಸ್ಐಟಿ ಆಗೋದಿಕ್ಕೆ ಸರ್ಕಾರದ ಮೇಲೆ ಒಂದು ನೈತಿಕ ಒತ್ತಡ ಇರೋದಕ್ಕೆ ಬಹಳ ದೊಡ್ಡ ಮಟ್ಟದಲ್ಲಿ ಕಾರಣೀಭೂತರಾಗಿರುವಂತಹ ಜಸ್ಟಿಸ್ ಉದ್ದೇಶಿಸಿ ಎಲ್ಲರನ್ನುದ್ದೇಶ ಮಾತಾಡಬೇಕು